Hi, hello, welcome back to the my YouTube channel SpoorthikGowdavlogs. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಈ ಸಂಕ್ರಾಂತಿ ಹಬ್ಬದಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಎಡೆ ಇಡ್ತಾರೆ ತಾತ ಅಜ್ಜಿಗೆ, ಅದಕ್ಕೋಸ್ಕರ ಹಬ್ಬದಲ್ಲಿ ಹೋಗೋಕ್ಕಾಗಲ್ಲ. ಹಬ್ಬ ಆದ ಮಾರನೇ ಬೆಳಗ್ಗೆ ಚುಂಚನಕಟ್ಟೆ ಜಾತ್ರೆ ಇರೋದ್ರಿಂದ ಇಲ್ಲಿ ಫಸ್ಟು ಹಬ್ಬ ಮುಗಿಸ್ಕೊಂಡು ಆಮೇಲೆ ಊರಿಗೆ ಅಮ್ಮನ ಮನೆಗೆ ಹೋಗೋಂಥದ್ದು. ಆಲ್ರೆಡಿ ನಾನು ಚುಂಚನಕಟ್ಟೆ ಜಾತ್ರೆ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಊರಿಗೆ ಹೋಗ್ತಾ ಹಾಗೆ ಅತ್ತೆ ಪಾಕೆಟಲ್ಲಿ ಅಡಿಕೆ ಸಸಿಗಳನ್ನ ಬೆಳೆಸಿದ್ರು ಹೊಲಕ್ಕೆ ನೆಡೋಕ್ಕೆ ಅಂತ ಹೇಳಿ. ಅದರಲ್ಲೇ ಎರಡು ಅಡಿಕೆ ಸಸಿಗಳನ್ನ ಎತ್ಕೊ ಬಂದಿದ್ದೆ. ಇಲ್ಲಿ ಮನೆ ಮುಂದೆ ಅಮ್ಮನ ಮನೆ ಹತ್ರ ನೆಡೋಣ ಅಂತ ಹೇಳಿ. ಅಪ್ಪ ಸಸಿಗಳನ್ನ ತಂದ ತಕ್ಷಣನೇ ಒಣಗಿದ್ರೆ ಬೇರ್ ಬಿಡೋದು ಕಷ್ಟ ಅಂತ ಹೇಳಿ ನೆಡ್ತಾಯಿದ್ರು. ನಮ್ಮಮ್ಮ ನೀರನ್ನ ಸ್ವಲ್ಪ ಫೋರ್ಸಾಗಿ ಹಾಕ್ತಾಯಿದ್ರು. ಅದಕ್ಕೆ ಹಸ್ಬೆಂಡ್ ಆ ರೀತಿ ಹಾಕಬಾರ್ದು ನೀರನ್ನ, ಈ ಥರ ಸ್ಲೋ ಆಗಿ ಹಿಂಗೆ ಸುತ್ತ ಹಾಕಬೇಕು ಅಂತ ಹೇಳಿ ತೋರಿಸ್ಕೊಡ್ತಾಯಿದ್ರು. ನೆಕ್ಸ್ಟು ಗಿಡ ಎಲ್ಲ ನೆಟ್ಟಿದ್ದಾದಮೇಲೆ ಸ್ವಲ್ಪ ಸೀಬೆಹಣ್ಣನ್ನ ಬಿಟ್ಟಿತ್ತು. ನೋಡ್ತಿರ್ಬೋದು ಎಷ್ಟೊಂದು ಹಣ್ಣುಗಳನ್ನ ಬಿಟ್ಟಿದೆ ಅಂದರೆ ಯಾರೂ ತಿನ್ನೋರೇ ಇಲ್ಲ, ಎಲ್ಲ ಕೆಳಗಡೆ ಬಿದ್ದು ವೇಸ್ಟ್ ಆಗಿತ್ತು. ಮತ್ತು ಪಕ್ಷಿಗಳು ಕೂಡ, ಗಿಳಿಗಳು ಎಲ್ಲ ಸ್ವಲ್ಪ ಸ್ವಲ್ಪ ಹಣ್ಣನ್ನು ತಿಂದು ತಿಂದು ಬಿಟ್ಟಿತ್ತು. ನಾನು ಹೇಳ್ತಾ ಇದ್ದೆ, ಬೆಂಗಳೂರಲ್ಲಿ ನಾವು ಇದಕ್ಕೇ 100 ರೂಪಾಯಿ ಕೆಜಿ ದುಡ್ಡು ಕೊಟ್ಟು ತೊಗೊಂಡು ತಿಂತೀವಿ, ಇಲ್ಲಿ ನೋಡಿ ಎಷ್ಟೊಂದು ವೇಸ್ಟ್ ಆಗಿದೆ ಅಂತ. ನೆಕ್ಸ್ಟು ಗಿಡ ಎಲ್ಲ ನೆಟ್ಟಿದ್ದಾದಮೇಲೆ ಗದ್ದೆ ಹತ್ರ ಹೋಗಿ ಬರೋಣ ಅಂತ ಹೇಳಿ ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಅಕ್ಕ ಕೂಡ ಬಂದಿದ್ರು ಮಡಿಕೇರಿಯಿಂದ, ಅವ್ರಿಗೂ ರಜಾ ಇತ್ತು ಹಾಗಾಗಿ. ಮತ್ತು ಅಕ್ಕ, ನಾನು, ಮಕ್ಕಳು ಎಲ್ಲ ಹೋದ್ವಿ. ಅಪ್ಪ, ದೊಡ್ಡಪ್ಪ ಎಲ್ಲ, ಹಸ್ಬೆಂಡು ಕೂಡ ಬಂದಿದ್ರು ನಮ್ಮ ಜೊತೆ. ಆಲ್ಮೋಸ್ಟು ಈ ಪ್ಲೇಸಿಗೆ ಹೋದರೆ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ತುಂಬಾ ಇದೆ. ಚಿಕ್ಕವ್ರು ಇರುವಾಗ ಗದ್ದೆ ಹತ್ರ ಹೋದರೆ ಇಲ್ಲಿ ಕಟ್ಟೆ ಹತ್ರ ಬಂದು ಸ್ನಾನ ಮಾಡಿ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಇದಂತೂ ತುಂಬ ಮೆಮೊರಿಬಲ್ ಅಂತ ಅನಿಸುತ್ತೆ. ನಾವು ಮಕ್ಳಿಗೆಲ್ಲ ಹೇಳ್ತಾ ಇದ್ವಿ, ನಾವು ಈ ಥರ ಮಾಡ್ತಿದ್ವಿ, ಇಲ್ಲಿ ಹಿಂಗೆಲ್ಲ ಆಟ ಆಡ್ತಿದ್ವಿ ಅಂತ. ಅವರು ಆಮೇಲೆ ಏನು ಮಾಡ್ತಾಯಿದ್ರಿ ಅಂತ ಅವ್ರಿಗೂ ಒಂಥರ ನಮ್ಮ ಚೈಲ್ಡ್ಹುಡ್ ಸ್ಟೋರಿನ ಕೇಳೋಕ್ಕೆ ತುಂಬ ಖುಷಿಯಾಗಿ ಹೇಳಿ ಆಮೇಲೆ ಏನು ಮಾಡ್ತಾಯಿದ್ರಿ ಅಂತ ಇಂಟ್ರೆಸ್ಟ್ ಕೊಟ್ಟು ಕೇಳಿಸ್ಕೊತಾ ಇದ್ರು. ಅಕ್ಕ ನಾನು ಚಿಕ್ಕವಳಿದ್ದಾಗ ಏನೇನು ತರಲೆ ಮಾಡ್ತಿದ್ದೆ ಅಂತ ನನ್ನ ಮಗನ ಹತ್ರ ಕೂಡ ಹೇಳ್ತಾಯಿದ್ರು. ಕಟ್ಟೆ ಹತ್ರ ತುಂಬ ಮೂವೀಸು ಮತ್ತು ಸೀರಿಯಲ್ಸ್ ಎಲ್ಲ ಶೂಟಿಂಗ್ ಆಗಿದೆ. ಇಲ್ಲೆಲ್ಲ ಹೀರೋ ಹೀರೋಯಿನ್ಸ್ ಎಲ್ಲ ಬರ್ತಿರ್ತಾರೆ ಅವಾಗ ಅವಾಗ ಶೂಟಿಂಗ್ ಎಲ್ಲ ಇದ್ದಾಗ ತುಂಬ ಜನ ನೋಡಿದೀವಿ ನಾವು ಕೂಡ. ರೀಸೆಂಟಾಗಿ ಈಗ 1 ಇಯರ್ ಬ್ಯಾಕ್ ವಿಜಯ್ ರಾಘವೇಂದ್ರ ಸರ್ ಅವ್ರದ್ದು ಒಂದು ಮೂವಿ ಕೂಡ ಇಲ್ಲೇ ಶೂಟಿಂಗ್ ಆಗಿರೋ ಅಂಥದ್ದು. ಪ್ಲೇಸಿಗೆ ಹೋದ್ರಂತೂ ಮನೆಗೆ ಬರೋಕ್ಕೇ ಇಷ್ಟ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಆ ಕಡೆ ಹೊಳೆ ತಣ್ಣಗಿರುತ್ತೆ, ಎಷ್ಟೇ ಬಿಸಿಲಿದ್ರೂ ಕೂಡ ಈ ಪ್ಲೇಸಲ್ಲಿ ಮಾತ್ರ ತುಂಬ ತಣ್ಣಗಿರುತ್ತೆ. ಒಂಥರ ಮನೆಗೆ ಬರೋಕ್ಕೇ ಇಷ್ಟ ಆಗಲ್ಲ, ಅಲ್ಲೇ ಇರೋಣ ಅಂತ ಅನಿಸ್ತಿರುತ್ತೆ. ನಾವು ಚಿಕ್ಕವರು ಇರುವಾಗೂ ಅಷ್ಟೇ ಬೆಳಿಗ್ಗೆ ಹೋದರೆ ಸಂಜೆನೇ ಬರ್ತಿದ್ದಿದ್ದು ಮನೆಗೆ. ಇವಾಗೆಲ್ಲ ಹೋಗೋದೆ ಯಾವಾಗ ಮಕ್ಕಳು ಸ್ಕೂಲು ಅಂತ ರಜಾ ಸಿಕ್ಕಿದಾಗ ಎಲ್ಲರೂ ಸಿಗದೆ ಅಪರೂಪ ಆಗಿದೆ. ಹಿಂಗೆ ಸಿಕ್ಕಿದಾಗ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ, ಎಲ್ಲರೂ ಒಂದು ವಿಸಿಟ್ ಹಾಕೇ ಹಾಕ್ತೀವಿ. ನೆಕ್ಸ್ಟು ಅಪ್ಪ ನಿಂಬೆಹಣ್ಣು ಸೊಸಿ ಎಲ್ಲ ತೆಗ್ಸಿದ್ದಾರೆ. ಯಾಕಂದರೆ ಸ್ವಲ್ಪ ಮಾರ್ಕೆಟಿಂಗಲ್ಲೆಲ್ಲ ಅವ್ರಿಗೆ ಪ್ರಾಬ್ಲಮ್ಸ್ ಆಯಿತು, ಮತ್ತು ಹಣ್ಣು ಕೀಳುವಾಗೆಲ್ಲ ತುಂಬ ಹಿಂಸೆ ಆಗ್ತಾಯಿತ್ತು. ಅದನ್ನು ಎಲ್ಲಿ ತೊಗೊಂಡೋಗಿ ಮಾರಬೇಕು ಅದೆಲ್ಲ ಸರಿಯಾಗಿ ಅವ್ರಿಗೆ ಐಡಿಯಾಸ್ ಗೊತ್ತೇ ಆಗಲಿಲ್ಲ. ಇದು ಹಾಕ್ದಾಗಿಂದ ನಮಗೆ ತುಂಬ ಲಾಸೇ ಆಯಿತು ಅಂತಲೇ ಹೇಳ್ಬೋದು. ಅದ್ರ ಬದಲಿಗೆ ಬೇರೆ ಯಾವುದಾದ್ರೂ ಬೆಳೆ ತೆಗ್ದಿದ್ರೆ ಅದಕ್ಕಿಂತ 4 ಪಟ್ಟು ಸಂಪಾದನೆ ಮಾಡ್ಕೋಬೋದಿತ್ತು. ಆದರೆ ನಿಂಬೆಹಣ್ಣು ಗಿಡ ಹಾಕಿದ್ಮೇಲೆ ತುಂಬಾ ಲಾಸ್ ಆಯಿತು. ಅದಕ್ಕೆಲ್ಲ ಖರ್ಚು ಎಲ್ಲ ಔಷಧಿ ಗೊಬ್ಬರ ಅಂತ ಹೇಳಿ, ಆದರೆ ಎಲ್ಲೂ ಅವ್ರಿಗೆ ಅಂದ್ಕೊಂಡಷ್ಟಕ್ಕೆ ರೀಚ್ ಆಗೋಕ್ಕಾಗಲಿಲ್ಲ. ಹಾಗಾಗಿ ಅದೆಲ್ಲ ತೆಗೆಸಿ ಮತ್ತೆ ಬೇರೆ ಮಣ್ಣೆಲ್ಲ ತುಂಬಿಸಿ ಇವಾಗ ಬೇರೆ ಏನಾದರೂ ಬೆಳೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಫ್ರೆಂಡ್ಸ್, ಹಿಂಗೆ ಅಲ್ವಾ, ನಾವೇನೋ ಒಂದು ಥಾಟ್ ಇಟ್ಕೊಂಡು ಮಾಡಿರ್ತೀವಿ, ಅದು ರೀಚೇ ಆಗಲ್ಲ. ನೆಕ್ಸ್ಟು ಅಲ್ಲಿ ಗದ್ದೆ ಎಲ್ಲ ರೌಂಡ್ ಹಾಕೊಂಡು ಬಂದಮೇಲೆ ಚಿಕ್ಕಪ್ಪನ ಗದ್ದೆಯಿಂದ ಮಕ್ಕಳು ಜೋಳಗಳನ್ನ ಕಿತ್ಕೊ ಬಂದಿದ್ರು. ಅಪ್ಪ ಅವರಿಗೆ ಜೋಳನ ಸುಟ್ಕೊಡ್ತಾ ಇದ್ದಾರೆ. ನೆಕ್ಸ್ಟು ಅವರು ಜೋಳ ಎಲ್ಲ ಸುಟ್ಟಿಸ್ಕೊಂಡು ತಿಂದೆಲ್ಲ ಆದಮೇಲೆ ಹೊಳೆ ಒಳಗಡೆ ಬಂದಿದ್ದೀವಿ ನಾವು. ಈ ಪ್ಲೇಸ್ಗೆ ಗುತ್ತಿ ಅಂತ ಹೇಳ್ತೀವಿ. ನೋಡ್ತಿದ್ದೀರಲ್ಲ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದೆ ಅಂತ ಹೇಳಿ. ಅಕ್ಕ ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ಲು, ಯಾಕಂದರೆ ಆ ಪ್ಲೇಸ್ ಅಷ್ಟು ಕೂಲ್ ಆಗಿತ್ತು. ನಾವು ಚಿಕ್ಕವ್ರು ಇರುವಾಗ ಅದೇ ರೀತಿ ಮರದ ಕೆಳಗಡೆ ಹೋಗಿ ಮಲ್ಕೊತಾ ಇದ್ದಿದ್ದು. ಅಪ್ಪ ಅಮ್ಮ ಏನಾದರೂ ಗದ್ದೆಲಿ ಕೆಲಸ ಮಾಡ್ತಾ ಇದ್ರೆ ನಾವು ಹೋಗಿ ಅಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ವಿ. ಮತ್ತೆ ಅದ್ರ ಜೊತೆಗೆ ಫಿಶ್ ಹಂಟಿಂಗ್ ಕೂಡ ಮಾಡ್ತಾ ಇದ್ವಿ. ಮಕ್ಳಿಗೆ ನಾವು ಈ ಥರ ಮಾಡ್ತಿದ್ವಿ, ಫಿಶ್ ಎಲ್ಲ ಹಿಡಿತಾ ಇದ್ವಿ ಅಂತ ಹೇಳಿದ್ವಿ. ಅದಕ್ಕೇನೆ ನಾವು ಕೂಡ ಟ್ರೈ ಮಾಡ್ತೀವಿ ಅಂತ ಹೇಳಿ ಪಂಚೆನ ಹಾಕ್ಬಿಟ್ಟು ಅವರು ಕೂಡ ಮೀನು ಹಿಡಿದ್ಬಿಟ್ಟು ತೋರಿಸ್ತಾ ಇದ್ರು, ನೋಡಿ ಎಷ್ಟೊಂದು ಹಿಡಿದಿದ್ದೀವಿ ಅಂತ ಹೇಳಿ. ನಾವು ಕೂಡ ಇದೇ ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ವಿ ಚಿಕ್ಕವ್ರು ಇರುವಾಗ. ಅದನ್ನ ಹೇಳ್ಕೊಡಿದ್ದಕ್ಕೆ ಅದನ್ನು ಅವರು ಕೂಡ ಫಾಲೋ ಮಾಡಿ ಸ್ವಲ್ಪ ಮೀನುಗಳನ್ನ ಇಟ್ಕೊಂಡು ಎಂಜಾಯ್ ಮಾಡಿದ್ರು. ನೆಕ್ಸ್ಟ್ ಅಲ್ಲೇ ಒಂದು ಅರಗ್ಲ ಇತ್ತು. ನಾವು ಇದಕ್ಕೆ ಅರಗ್ಲ ಅಂತ ಹೇಳ್ತೀವಿ. ಮಕ್ಳುಗಳಿಗೆ ಖುಷಿ ಆಗ್ಲಿ ಅಂತ ಹೇಳಿ ಅಪ್ಪ ಅವ್ರನ್ನ ಅದ್ರಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗ್ತಿದ್ದಾರೆ. ತುಂಬ ಆಳ ಇರೋ ಪ್ಲೇಸ್ಗೆಲ್ಲ ಹೋಗಲಿಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಲ್ವ, ಇನ್ನು ಭಯ ಬೀಳ್ತಾರೆ ಅಂತ ಹೇಳಿ. ಹಾಗೇನೆ ಮೇಲೆ ಈ ಕಡೆ ಸೈಡಲ್ಲೇ ಒಂದು ರೌಂಡ್ ಹಿಂಗೆ ಕರ್ಕೊಂಬಂದರು. ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ, ಮಕ್ಳುಗಳು ಎಂಜಾಯ್ ಮಾಡ್ತಾರೆ. ಫ್ರೆಂಡ್ಸ್, ಈ ವಿಷಯದಲ್ಲಿ ನಮ್ಮ ಅಪ್ಪನ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ಇವ್ರನ್ನ ಯಾವ ರೀತಿ ಆಟ ಆಡಿಸ್ತಿದ್ದಾರೆ. ನಾವು ಚಿಕ್ಕವ್ರು ಇರುವಾಗ ನಮ್ಮನ್ನು ಕೂಡ ನಮ್ಮ ಅಕ್ಕ, ತಂಗಿ, ನನ್ನ ತಮ್ಮ ಎಲ್ಲರನ್ನೂ ಇದೇ ರೀತಿ ಆಟ ಆಡಿಸ್ತಾ ಇದ್ದಿದ್ದು. ಅವರು ಗದ್ದೆಲಿ ಎಷ್ಟೇ ಕೆಲಸ ಮಾಡಿ ಸಾಕಾಗಿದ್ರು ಕೂಡ ಲಾಸ್ಟು ಮನೆಗೆ ಹೋಗುವಾಗ ನಾವು ಈಚು ಹೊಡಿಬೇಕು, ನಾವು ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಹಿಂದೆ ಮುಂದೆ ಏನು ಯೋಚನೆ ಮಾಡ್ತಿರ್ಲಿಲ್ಲ. ಆಟ ಆಡಿಸ್ಕೊಂಡು ನೀರಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಇವಾಗೂ ಅಷ್ಟೇ, ಎಷ್ಟೇ ಸಾಕಾಗಿದ್ರು ನನ್ನ ಮಗ ಅಪ್ಪ ನನಗೆ ಈಚೋಡ್ಸು, ಸ್ನಾನ ಮಾಡಿಸು, ನನಗೆ ಆಟಾಡ್ಸು ಅಂದರೆ ಅವನು ಹೇಳ್ದಂಗೆನೆ ಮಾಡ್ತಾರೆ. ನನ್ನ ಮಗಂಗೂ ಅಷ್ಟೇ ನಮ್ಮಪ್ಪ ಅಂದರೆ ತುಂಬಾ ಇಷ್ಟಪಡ್ತಾನೆ. ಅವನಿಗೆ ನಮ್ಮಪ್ಪ ಇದ್ದರೆ ನಾನು ಬೇಡ, ಯಾರೂ ಬೇಡ, ಅಷ್ಟು ಹಚ್ಕೊಂಡಿದ್ದಾನೆ ನಮ್ಮಪ್ಪನ. ನಮ್ಮ ಊರಿಗೆ ಹೋದರೆ ಅವನಿಗೆ ನಮ್ಮಪ್ಪ ಇಲ್ಲ ಅಂದರೆ ಇರೋಕ್ಕೆ ಆಗಲ್ಲ, ನಮ್ಮಪ್ಪನ ಹಿಂದೆನೇ ಸುತ್ತುತ್ತಿರ್ತಾನೆ. ಬೆಂಗಳೂರಲ್ಲಿದ್ರೂ ಅಷ್ಟೇ ಫ್ರೆಂಡ್ಸ್, ಒಂದು ದಿನಕ್ಕೆ ಒಂದು 100 ಟೈಮ್ಸ್ ಆದರೂ ನಮ್ಮಪ್ಪನ ನೆನ್ಸ್ಕೊತಾ ಇರ್ತಾನೆ. ಯಾಕಂದರೆ ಅವ್ನು ಚಿಕ್ಕವನಿರುವಾಗಿಂದನೂ ಅವರು ಈ ರೀತಿ ಎಲ್ಲ ಆಟ ಆಡಿಸಿ ಅವ್ರ ಜೊತೆನಲ್ಲೆಲ್ಲ ಕರ್ಕೊಂಡು ಓಡಾಡಿ ತುಂಬ ಅವನಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಅವನು ತುಂಬ ಅವ್ರನ್ನ ನೆನ್ಸ್ಕೊತಾ ಇರ್ತಾನೆ, ತುಂಬ ಇಷ್ಟಪಡ್ತಾನೆ. ಅದು ಒಂದು ತುಂಬಾ ಖುಷಿಯಾಗುತ್ತೆ. ಅವರಿಬ್ಬರು ಒಬ್ರನ್ನೊಬ್ರನ್ನ ಯಾವತ್ತೂ ಬಿಟ್ಕೊಡಲ್ಲ. ಅಪ್ಪಂಗೆ ಅವನು ಅಂದರೆ ತುಂಬ ಪ್ರೀತಿ, ಅವನಿಗೂ ಅಪ್ಪ ಅಂದರೆ ಅಷ್ಟೇ ಪ್ರೀತಿ. ಇಬ್ರದ್ದು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಅವನು ಎಷ್ಟೇ ಏನೇ ಮಾಡಬೇಕು ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಇಮ್ಮಿಡಿಯೇಟ್ ನನಗೆ ಇದು ಬೇಕು ಅಂದರೆ ಅದು ತಂದ್ಕೊಟ್ಬಿಡ್ತಾರೆ. ಈ ಥರ ಆಟ ಆಡಬೇಕು ಅಂದರೆ ಹಂಗೆ ಆಟ ಆಡಿಸ್ತಾರೆ. ಅವ್ನು ಹೇಳ್ದಂಗೆನೆ ನಮ್ಮನೆಯಲ್ಲೇ ಆಲ್ಮೋಸ್ಟ್ ನಡೆಯೋದು. ಅಕ್ಕನ ಮಗಳು ಬಾಮ್ಮ ನೀನು ನಾನು ಮೀನು ಹಿಡಿಯೋಣ ಅಂತ ಹೇಳಿ ಕರೀತಾ ಇದ್ಲು. ಸರಿ ಅಂತ ಮೀನು ಹಿಡಿಯೋಕೆ ಹೋದ್ವಿ. ನೋಡ್ತಿರ್ಬೋದು, ಪಂಚೆ ಆ ರೀತಿ ಹಾಸ್ಬಿಟ್ರೆ ಮೀನೆಲ್ಲ ಅದ್ರ ಮೇಲೆ ಬಂದ ತಕ್ಷಣ ಪಂಚೆನ ಮೇಲೆ ಎತ್ಕೊಂಡ್ರೆ ಒಳಗಡೆ ಮೀನು ಬರ್ತಾ ಇತ್ತು. ಸುಮಾರು ಒಂದು 10-12 ಮೀನುಗಳು ಸಿಕ್ಕಿತ್ತು. ಅದನ್ನೆಲ್ಲ ತೆಗೆದು ಮತ್ತೆ ಡಬ್ಬದಲ್ಲಿ ತುಂಬಿಸ್ಕೊತಾ ಇದೀವಿ. ಫ್ರೆಂಡ್ಸ್, ನಾವು ಚಿಕ್ಕೋರಾಗಿರುವಾಗ್ಲೂ ಇದನ್ನೇ ಮಾಡ್ತಿದ್ದಿದ್ದು. ನಮ್ಮ ಅಕ್ಕ ನನ್ನ ತಂಗಿ ಎಲ್ಲ ಸೇರ್ಕೊಂಡು ಈ ರೀತಿ ಹಾಕಿ ಅದನ್ನ ಎತ್ತಿದ್ರೆ ಅದ್ರೊಳಗಡೆ ಮೀನು ಇರ್ತಾ ಇತ್ತು. ನಾವು ಅದರಲ್ಲಿ ಅನ್ನ ಎಲ್ಲ ಹಾಕ್ಬಿಟ್ಟಿರ್ತಾ ಇದ್ವಿ. ಅವು ಅನ್ನನ ತಿನ್ನಕ್ ಬರ್ತಾ ಇದ್ವು. ನಾವಂತೂ ಇಲ್ಲಿ ಹೋದ್ರೆ ತುಂಬಾ ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಎಡಿಟ್ ಮಾಡುವಾಗ ನನಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ನಾವು ಎಷ್ಟೊಂದೆಲ್ಲ ಮಿಸ್ ಮಾಡ್ಕೊತಾ ಇದೀವಿ. ಅಟ್ಲೀಸ್ಟ್ ನಾವು ಫ್ರೀ ಇದ್ದಾಗಾದರೂ ಹೋಗಿ ಈ ರೀತಿ ಎಂಜಾಯ್ ಮಾಡ್ಕೊಬಂದರೆ ಎಷ್ಟು ಮನಸ್ಸಿಗೆ ಖುಷಿ ಅನಿಸುತ್ತೆ. ಅವತ್ತು ಫುಲ್ ಡೇ ನಾವು ಎಷ್ಟು ಎಂಜಾಯ್ ಮಾಡಿದ್ದೀವಿ, ಎಷ್ಟು ಖುಷಿ ಪಟ್ಟಿದ್ದೀವಿ. ಮಕ್ಳ ಜೊತೆ ನಮ್ಮ ಚೈಲ್ಡ್ಹುಡ್ ಎಲ್ಲ ಶೇರ್ ಮಾಡಿಕೊಂಡು ಅವ್ರ ಖುಷಿನ ನೋಡಿಕೊಂಡು ಎಷ್ಟೊಂದು ಎಂಜಾಯ್ಮೆಂಟ್ ಮಾಡಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಮೆಣಸಿನ ಗಿಡದಲ್ಲಿ ಮೆಣಸೆಲ್ಲ ಸ್ವಲ್ಪ ಹಣ್ಣಾಗಿ ಕೆಳಗಡೆ ಬಿದ್ದೋಗಿತ್ತು. ಅದನ್ನು ಕೂಡ ಎತ್ಕೊಂಡು ದೊಡ್ಡಪ್ಪನ ಗದ್ದೆ ಹತ್ರ ಬಂದ್ವಿ. ಎಲ್ರಿಗೂ ಓಡಾಡಿ ತುಂಬಾನೇ ಸುಸ್ತಾಗಿತ್ತು. ಹಾಗಾಗಿ ಎಲ್ಲರೂ ಎಳ್ನೀರು ಕುಡ್ಕೊಂಡು ವಾಪಸ್ ಮನೆಗೆ ಹೊರಟ್ವಿ. ನೋಡ್ತಿದ್ದೀರಲ್ಲ, ಅಲ್ಲೇ ಒಂದೆರಡು ಫೋಟೋಗಳ್ನು ಕೂಡ ತಗೊಂಡು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ಪ್ಲೇಸು, ತುಂಬಾ ಇಷ್ಟ ಆಗುತ್ತೆ. ಅಲ್ಲಿಗೆ ಹೋದರೆ ತುಂಬಾ ಖುಷಿ ಕೂಡ ಆಗುತ್ತೆ. ಗದ್ದೆ ಎಲ್ಲ ನೋಡಿಕೊಂಡು ಮನೆಗೆ ಬಂದಾದ್ಮೇಲೆ ಅಪ್ಪ ಬೆಣ್ಣೆ ಕೂಡ ತೊಗೊಂಡು ಬಂದರು. ಅಮ್ಮ ತುಪ್ಪ ಕಾಯಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನಮ್ಮಮ್ಮ ತುಪ್ಪ ಚೆನ್ನಾಗಿ ಕಾಯಿಸ್ತಾರೆ. ಅವರು ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಲ್ಲ. ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾರೆ. ಈ ರೀತಿ ಕಾಯಿಸೋದ್ರಿಂದ ತುಪ್ಪ ಒಂದು 2-3 ತಿಂಗಳಿಟ್ರು ಕೂಡ ಸ್ಮೆಲ್ ಚೇಂಜ್ ಆಗಲ್ಲ. ಏಲಕ್ಕಿ ಆ ಥರದ್ದೆಲ್ಲ ಹಾಕಿದ್ರೆ ಒಂದು ತಿಂಗಳೆಲ್ಲ ಆದಮೇಲೆ ತುಪ್ಪದ್ದು ಸ್ಮೆಲ್ಲು ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಅವರು ಏಲಕ್ಕಿ ಎಲ್ಲ ಹಾಕಲ್ಲ, ಬರೀ ಮೆಂತ್ಯ ಹಾಕಿ ಕಾಯಿಸೋದಷ್ಟೇ. ನೆಕ್ಸ್ಟ್ ಊಟಕ್ಕೆ ಅಂತ ಹೇಳಿ ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ರು. ಊಟ ಮಾಡಿಕೊಂಡು ವಾಪಸ್ ಬೆಂಗಳೂರಿಗೆ ಹೊರಟ್ವಿ. ಬರ್ತಾ ಹಂಗೆ ನಮ್ಮ ಅಜ್ಜಿ ತಾತನೂ ಕೂಡ ಮಾತಾಡ್ಸ್ಕೊಂಡು ಬಂದೆ. ಇವರಿರೋದು ಶ್ರೀರಾಮ್ಪುರದಲ್ಲಿ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಪ್ಪ ಮತ್ತು ಅಮ್ಮ ಇವಾಗಲೂ ಕೂಡ ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ. ನಮ್ಮ ಅಜ್ಜಿ ನನಗೆ ಒಂಥರ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಹೋಗಿ ಬರಲಾ? ಬಾಯ್.